ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಎರೆದರೆ ನೆನೆಯದು, ಮರೆದಡೆ ಬಾಡದು, ಹುರುಳಿಲ್ಲ ಹುರುಳಿಲ್ಲ ಲಿಂಗಾರ್ಚನೆ ಕೂಡಲ ಸಂಗಮ ದೇವ ಜಂಗಮಕ್ಕೆರೆದಡೆ ಸ್ಥಾವರ ನೆನೆಯಿತ್ತು. ಈ ವಚನದ ಸಾರ ಹೀಗಿದೆ. ಆಧ್ಯಾತ್ಮ ಸಾಧಕನು ಆತ್ಮ ಕಲ್ಯಾಣಕ್ಕಾಗಿ ಲಿಂಗ ಪೂಜೆ ಮಾಡಿಕೊಳ್ಳುವುದೇನೋ ಸರಿ, ಆದರೆ ಜಂಗಮ ಸೇವೆಯ ಪ್ರಶ್ನೆ ಬಂದಾಗ ಲಿಂಗ ಪೂಜೆಗಿಂತಲೂ ಜಂಗಮ ಸೇವೆಗೆ ಆದ್ಯತೆ ನೀಡಬೇಕು. ಲಿಂಗಕ್ಕೆ ಅಭಿಷೇಕ ಮಾಡಿದರೂ ಅದು ನೆನೆಯುವುದಿಲ್ಲ, ಅದನ್ನು ಮರೆತರೂ ಅದೇನೂ ಬಾಡುವುದಿಲ್ಲ. ಆದ್ದರಿಂದ ಲಿಂಗದ ಮುಖ ಜಂಗಮವೆಂದು ತಿಳಿದು ಆ ಜಂಗಮವೇ ಸಮಾಜವೆಂದು ಪರಿಭಾವಿಸಿ ಸಮಾಜ ಸೇವೆಯಲ್ಲಿ ಜನಕಲ್ಯಾಣ ಕಾರ್ಯಗಳಲ್ಲಿ ತೊಡಗಿಸಿಕೊಂಡರೆ ಲಿಂಗದೇವನು ಸಂತುಷ್ಟನಾಗುವನೆಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ಎಲ್ಲ ದಿಕ್ಕುಗಳಲ್ಲಿ ದೇವತಾದಿಗಳ ಭಾವನೆ ಮಾಡಿಕೊಳ್ಳಬೇಕು. ಪೂರ್ವ ದಿಶೆಯಿಂದ ಆರಂಭಿಸಿ ಇಂದ್ರ ಮುಂತಾದ 8 ದಿಶೆಗಳಲ್ಲಿ 8 ದಿಕ್ಪಾಲಕರನ್ನು ಧ್ಯಾನ ಮಾಡಬೇಕು. ವಾಸ್ತುಶಾಸ್ತ್ರದ ಪ್ರಕಾರ ಅಷ್ಟದಿಕ್ಪಾಲಕರು ಈ ಕೆಳಗಿನಂತೆ ಇದ್ದಾರೆ. ಪೂರ್ವ ದಿಕ್ಕಿನಲ್ಲಿ ಇಂದ್ರ, ಉತ್ತರ ದಿಕ್ಕಿನಲ್ಲಿ ಕುಬೇರ, ದಕ್ಷಿಣ ದಿಕ್ಕಿನಲ್ಲಿ ಯಮ, ಪಶ್ಚಿಮ ದಿಕ್ಕಿನಲ್ಲಿ ವರುಣ, ಈಶಾನ್ಯ ದಿಕ್ಕಿನಲ್ಲಿ ಈಶಾನ ಅಂದರೆ ಶಿವ, ಆಗ್ನೇಯ ದಿಕ್ಕಿನಲ್ಲಿ ಅಗ್ನಿ, ವಾಯುವ್ಯ ದಿಕ್ಕಿನಲ್ಲಿ ವಾಯು, ನೈಋತ್ಯ ದಿಕ್ಕಿನಲ್ಲಿ ನಿರೃತಿ ಅಂದರೆ ರಾಕ್ಷಸ. ಹೀಗೆ ಹಸ್ತದ ಆಯಾ ದಿಕ್ಕಿನಲ್ಲಿ ಆಯಾ ದಿಕ್ಪಾಲಕರನ್ನು ಭಾವಿಸಬೇಕು. ಇದಲ್ಲದೆ ದುರ್ಗೆ, ಮಹೇಶ್ವರಿ, ಚಂಡಿ ಮತ್ತು ಭದ್ರಕಾಳಿಯರನ್ನು ಪೂರ್ವ ಮುಂತಾದ 4 ದಿಶೆಗಳಲ್ಲಿ ಪ್ರದಕ್ಷಿಣೆಯ ಕ್ರಮದಲ್ಲಿ ಭಾವಿಸಬೇಕು. ಅದೇ ರೀತಿಯಲ್ಲಿ ಗಣೇಶ, ಬಟುಕ, ವೀರಭದ್ರ ಮತ್ತು ಚಂಡರನ್ನು ಕೂಡ.